Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಎಲ್ಲರಿಗೂ ಗೊತ್ತಿರುವಂತ ಮಹಾರಾಷ್ಟ್ರದಿಂದ ಮೋಸ್ಟ್ ಫೇಮಸ್ ಆಗಿರುವ ಕಾಂದಾ ಪೊಹಾ ಮಾಡಿ ತೋರ್ಸದೇನು. ಇದನ್ನ ಬೆಳಗಾವಿ ಸೈಡ್ ಬಿ ಭಾಳ ಮಾಡ್ಕೋತಾರು, ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ.
ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಅವಲಕ್ಕಿ ಬೇಕು. ಅವಲಕ್ಕಿನ ಮೀಡಿಯಂ ಸೈಜು ತಗೊಂಡೆ ನಾನು. ಹಸಿಮೆಣಸಿಕಾಯಿ, ಕೊತ್ತಂಬರಿ ಒಂದ್ ಸ್ವಲ್ಪ, ಕರಿಬೇವ, ಲಿಂಬೆ ರಸ, ಶೇಂಗಾ ಕಾಳ, ಕಾಯಿ ತುರಿ, ಈರುಳ್ಳಿ, ಎಣ್ಣೆ, ಸಕ್ರೆ, ಅರಿಶಿನ ಪುಡಿ, ಜೀರಿಗೆ, ಉಪ್ಪ, ಸಾಸ್ಮಿ ಒಂದ್ ಸ್ವಲ್ಪ. ಮೊದಲು ನಾವು ಅವಲಕ್ಕಿ ತೊಳ್ಕೊಬೇಕು. ಅವಲಕ್ಕಿ ನಾವು ತೊಳ್ಕೊಬೇಕಷ್ಟ, ಇವನ್ನ ನೆನೆಸ್ಕೋಬೇಕಂತ ಏನಿಲ್ಲ. ಇವು ಮೀಡಿಯಂ ಸೈಜ್ ಅವಲಕ್ಕಿ ಇರೋದ್ರಿಂದ ನೆನೆಸ್ಕೊಳಕೇನ ಟೈಮ್ ಬೇಕಾಗುದಿಲ್ಲ ನಮಗ. ಜಸ್ಟ್ ಹಿಂಗ ನೀರ್ ಹಾಕಿ ತೊಳ್ಕೊಂಡ ಬಸದ್ ಇಟ್ಕೊಂಡ್ರ ಸಾಕು. ಇವತ್ತನ್ನ ನಾನು ಈ ಚಾನ್ಗ್ಯಾಗ ತಕ್ಕೋತಾನು. ಇಷ್ಟ್ ಮಾಡಿ ಇಟ್ಕೊಂಡ್ರ ಸಾಕು ಇವತ್ತನ. ಈಗ ನಾವು ಇದಕ್ಕ ಒಗ್ಗರಣೆ ಮಾಡ್ಕೊಳ್ಳೋನು. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡಾಯಿ ಕಾಯಾಕ ಇಟ್ಟಿದ್ದೇನೆ ನಾನು. ಈಗ ಇದ್ರಾಗ ಎಣ್ಣೆ ಹಾಕೋರಿ. ಒಂದ್ 3 ಚಮಚ ಬೇಕಿದಕ್ಕೆ ಎಣ್ಣೆ. ಎಣ್ಣೆ ಕಾದೈತಿ, ಶೇಂಗಾ ಕಾಳು ಹಾಕೋರಿ. ಶೇಂಗಾ ಕಾಳು ಒಂದ್ ಸ್ವಲ್ಪ ಹೆಚ್ಚ ಹಾಕೊಂಡ್ರ ಟೇಸ್ಟ್ ಚಲೋ ಇರ್ತೈತಿ. ಇವತ್ತನ್ನ ಫ್ರೈ ಮಾಡ್ಕೋಬೇಕು ನಾವ. ಶೇಂಗಾ ಕಾಳು ಫ್ರೈ ಆಗಿದಾವು ನೋಡ್ಬೋದು ನೀವು. ಅವತರ ಸಟ್ ಸಟ್ ಅವಾಜ್ ಬರತೈತಿ. ನೀವು ಬೇಕಂದ್ರೆ ಈಗ ಇವತ್ತನ್ನ ತೆಗೆದ್ ಇಟ್ಕೊಂಡ ಆಮ್ಯಾಗ ಒಗ್ಗರಣೆ ಹಾಕಿ ಮುಗಿಸ್ತೇವಲ್ಲ, ಆಗ ಬಿ ಮಿಕ್ಸ್ ಮಾಡ್ಕೋಬಹುದು. ಈಗ ಒಂದ್ ಸ್ವಲ್ಪ ಸಾಸ್ಮಿ ಮಿಕ್ಸ್ ಮಾಡ್ತೇನೆ ನಾನು. ಜೀರಿಗೆ ಒಂದ್ ಅರ್ಧ ಚಮಚೆ, ಕರಿಬೇವ, ಹಸಿಮೆಣಸಿಕಾಯಿ, ಹಸಿಮೆಣಸಿಕಾಯಿ ಒಂದ್ ಸ್ವಲ್ಪ ಹೆಚ್ಚ ಹಾಕೊಂಡ್ರಂದ್ರ ಖಾರ ಖಾರ ಆಗಿ ಚಲೋ ಇರ್ತೈತಿ. ಈಗ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು ಕರಿಬೇವ ಹಸಿಮೆಣಸಿಕಾಯಿ ಅದು. ಇದನ್ನ ಒಂದ್ 5 ನಿಮಿಷನಾಗ ಮಾಡ್ಕೋಬಹುದು ನಾವ. ಈಗ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಈರುಳ್ಳಿ ಮಿಕ್ಸ್ ಮಾಡ್ಕೋತೇನೆ ನಾನು. ನಾ ಇಲ್ಲಿ ಒಂದ್ 2 ಈರುಳ್ಳಿ ತಗೊಂಡೇನು. ಈರುಳ್ಳಿ ಎಷ್ಟ್ ಹೆಚ್ಚ ಹಾಕ್ತಾರ ಟೇಸ್ಟ್ ಆಗ್ತೈತಿ. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉತ್ತರ ಕರ್ನಾಟಕ ಕಡೆ ಎಲ್ಲ ಮನೆಗೆ ಯಾರೇ ಫ್ರೆಂಡ್ಸ ಗೆಸ್ಟ್ ಅದು ಬಂದಿರ್ತಾರಲ್ಲ, ಆ ಕಂಪಲ್ಸರಿ ಅವಲಕ್ಕಿನ ಮಾಡ್ತಾರು. ಬೇಗನೆ ಬಿ ಆಗ್ತೈತಿ ಮತ್ ತಿನ್ನಾಕು ಟೇಸ್ಟಿ ಇರ್ತೈತಿ. ಒಂದ್ ಅರ್ಧ ಚಮಚ ಆಗುವಷ್ಟ ಉಪ್ಪು ಮಿಕ್ಸ್ ಮಾಡ್ತೇನೆ ನಾನು.
ಉಪ್ಪು ನೀವು ಬೇಕಂದ್ರ ಆಮ್ಯಾಗೂ ಒಂದ್ ಸ್ವಲ್ಪ ನೋಡಿ ಮಿಕ್ಸ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಈರುಳ್ಳಿ ಸುಟ್ಟಿದಾವು. ಈಗ ಒಂದ್ ಸ್ವಲ್ಪ ನಾವ ಸಕ್ಕರೆ ಹಾಕೋಬೇಕು, ಒಂದ್ ಅರ್ಧ ಚಮಚ ಆಗುವಷ್ಟ ಸಕ್ಕರೆ ಹಾಕೋದ್ರಿಂದ ಅದ್ರ ಟೇಸ್ಟ್ ಚಲೋ ಬರ್ತೈತಿ. ಈಗ ಅವಲಕ್ಕಿ ತೊಳೆದಿಟ್ಕೊಂಡಿರ್ತೇವಲ್ಲ, ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕಮ್ಮಿ ಅದು ಅನಿಸ್ತಂದ್ರ ನೀವು ಈಗ ಇನ್ನೊಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಈಗ ಮೇಲ್ಗಡೆ ನಾವು ಕಾಯಿ ತುರಿ ತುರಿದು ಇಟ್ಕೊಂಡಿರ್ತೇವಲ್ಲ, ಅದನ್ನ ಮಿಕ್ಸ್ ಮಾಡ್ಕೋರಿ. ಕೊತ್ತಂಬರಿ ಸೊಪ್ಪ ಹಾಕಿ ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ರಿ. ಈಗ ಲಾಸ್ಟಿಗೆ ನಾವು ಈ ಲಿಂಬೆ ಅಂತ ತಗೊಂಡಿರ್ತೀವಲ್ಲ ಒಂದ್ ಅರ್ಧ, ಇದನ್ನ ಇದ್ರಾಗ ಇಟ್ಕೋಬೇಕು. ಇದನ್ನ ಮಾಡಿ ಒಂದ್ ಅರ್ಧ ತಾಸು ಇಟ್ಕೊಂಡೇವ್ ಅಂದ್ರ ನಾವು ಇದು ಒಂದ್ ಸ್ವಲ್ಪ ಡ್ರೈ ಡ್ರೈ ಆಗ್ತತಿ. ಅದಕ್ಕಾಗಿ ನಾವು ಒಂದ್ ಸ್ವಲ್ಪ ನೀರ್ ತಗೊಂಡ ಹಿಂಗ್ ಸಿಂಬಿಡ್ಸ್ರಿ. ಒಂದ್ ಸ್ವಲ್ಪ ನೀರ್ ಹಾಕಿ ತಿರುವ್ಯಾಡಿ ಒಂದ್ 30 ಸೆಕೆಂಡ್ ಒಂದ್ ನಿಮಿಷ ಮುಚ್ಚಿ ಬಿಡ್ರಿ. ಈಗ ಮುಚ್ಚಿಟ್ಟು ಒಂದ್ ನಿಮಿಷ ಆಗೇತಿ. ಇದು ಅವಲಕ್ಕಿ ತಿನ್ನಾಕ ರೆಡಿ ಐತಿ. ಈಗ ನೋಡಿದ್ರಲ್ಲ ಬೆಳಗಾವಿ ಶೈಲಿಯಲ್ಲಿ ಅವಲಕ್ಕಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರೂ ನಿಮಗೆ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.